Channel study with parashuramಗೆ ಸ್ವಾಗತ ಅಂತ ಹೇಳ್ತಾ 1st PUC Sociologyಯಲ್ಲಿ ಪ್ರಥಮ ಕಿರು ಪರೀಕ್ಷೆಗಾಗಿ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ನಿಮಗೆ Kannada question paper, English question paper ಜೊತೆಗೆ ಹಿಸ್ಟ್ರಿ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಆಮೇಲೆ ಪೊಲಿಟಿಕಲ್ ಸೈನ್ಸ್ ಕ್ವಶನ್ ಪೇಪರನ್ನು ಪೋಸ್ಟ್ ಮಾಡಿದ್ದೆ. ಇವತ್ತು ಸೋಷಿಯಾಲಜಿ ಇದೆ. ಇನ್ನು ಯಾವ ವಿಷಯದ PDFಗಳು ಬೇಕು ಅನ್ನೋದನ್ನು ಹೇಳಿದರೆ ಖಂಡಿತವಾಗಿ ನಾನು ಶೇರ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಖಂಡಿತವಾಗಿ ನಿಮ್ಮ ನಡೀತಕ್ಕಂಥ ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆಗಳು ಖಂಡಿತವಾಗಿ ಬಂದೇ ಬರ್ತವೆ. ಫಸ್ಟ್ 1 ಮಾರ್ಕಲ್ಲಿ ಚೆನ್ನಾಗಿ ನೋಡ್ಕೊಂಡು ಹೋಗ್ತಕ್ಕಂಥದ್ದು ಸಮಾಜಶಾಸ್ತ್ರದ ಸಂಸ್ಥಾಪಕ ಯಾರು, ಆಮೇಲೆ MN Srinivas ಪರಿಚಯಿಸಿದ ಯಾವುದಾದರೊಂದು ವಿಶಿಷ್ಟ ಪರಿಕಲ್ಪನೆಯನ್ನು ಕೇಳಿದ್ದಾರೆ. ಭಾರತದ ಪ್ರಥಮ ಮಹಿಳಾ ಸಮಾಜಶಾಸ್ತ್ರಜ್ಞೆ ಹೆಸರನ್ನು ಕೇಳಿದ್ದಾರೆ. ಸಮಾಜ ಪದ ಹೇಗೆ ಉತ್ಪತ್ತಿಯಾಗಿದೆ, ಜೊತೆಗೆ ಸಂಸ್ಥೆಗೆ ಅಂತಕ್ಕಂಥದ್ದು ಒಂದು ಉದಾಹರಣೆ ಕೊಡಿ ಅಂತ 5 ಮಾರ್ಕ್ಸಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಇನ್ನು 2 ಮಾರ್ಕ್ಸ್ಗೆ ಪ್ರತಿ ಸಾರಿ ಬರ್ತಕ್ಕಂಥ ಪ್ರಶ್ನೆ ಸಮಾಜಶಾಸ್ತ್ರ ಉಗಮಕ್ಕೆ ಕಾರಣವಾದ 2 ಅಂಶಗಳು, ಜೊತೆಗೆ ಯಾರಾದರೂ ಇಬ್ಬರು ಭಾರತೀಯ ಸಮಾಜಶಾಸ್ತ್ರಜ್ಞರ ಹೆಸರುಗಳನ್ನ ಹೇಳಿರಿ. ಆಮೇಲೆ ಸಮುದಾಯದ 2 ಮೂಲಾಂಶಗಳನ್ನ ಬರೀರಿ. ಸಂಘ ಅಂದರೆ ಏನು, ಅಸಂಘಟಿತ ಸಮೂಹಕ್ಕೆ 2 ಉದಾಹರಣೆಗಳನ್ನ ಬರೀರಿ. ಮುಂದೆ ಸಾಮಾಜಿಕ ಅಂತಃಕ್ರಿಯೆ ಅಂದರೆ ಏನು ಅಂತಕ್ಕಂಥ ಪ್ರಶ್ನೆ ನಿಮ್ಗೆ ಏನು ಮಾಡಿದ್ರು 2 ಮಾರ್ಕ್ಸಲ್ಲಿ ಕೇಳಿದ್ರು. ಚೆನ್ನಾಗಿ ಇವುಗಳನ್ನು ನೋಡ್ಕೊಂಡು ಹೋಗಿ. ಇನ್ನು 5 ಅಂಕಗಳಲ್ಲಿ ಬರ್ತಕ್ಕಂಥ ಪ್ರಶ್ನೆ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ಲಕ್ಷಣಗಳು, ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. 5 ಮಾರ್ಕ್ಸ್ ಅಂದರೆ ನೀವು 1 ಪೇಜ್ದು 1.5 ಪೇಜನ್ನು ಏನು ಮಾಡಿ ಬರೀರಿ. ಬರೆಯುವಾಗ ಫಸ್ಟ್ ಮೇಲೆ ಪೀಠಿಕೆ ಬರೀರಿ, ಆಮೇಲೆ ವಿಷಯದ ನಿರೂಪಣೆ ಬರಿಬೇಕು ಅಥವಾ ವಿಷಯ ವಿವರಣೆ ಅಂತ ಬರೆದು ಅದಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ಸ್ಗಳಲ್ಲಿ ವಿವರಣೆ ಬರೆದು ಲಾಸ್ಟ್ ನೀವೇನು ಬರಿಬೇಕಪ್ಪ ಅಂದರೆ ಉಪಸಂಹಾರವನ್ನು ಬರಿಬೇಕಾಗ್ತದೆ, ಅದು ಕೂಡ ಇಂಪಾರ್ಟೆಂಟ್. ಆಮೇಲೆ ಭೌತ ಮತ್ತು ಸಮಾಜ ವಿಜ್ಞಾನಗಳ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ. ಸಮಾಜಶಾಸ್ತ್ರ ಬೆಳವಣಿಗೆಯಲ್ಲಿ ಅಗಸ್ಟ್ ಕಾಮ್ಟೆಯ ಪಾತ್ರ, ಇಲ್ಲಿ ಅವರ ಕೊಡುಗೆಗಳನ್ನು ಸಹಿತ ನೀವೇನು ಮಾಡ್ಬೋದು, ಬರಿಬೋದು. ಆಮೇಲೆ ಮಾಧ್ಯಮಿಕ ಸಮೂಹಗಳ ಲಕ್ಷಣಗಳು ಏನಿದಾವಂತ ಕೇಳಿದ್ದಾರೆ. ಆಮೇಲೆ EW Burgess ರವರ ಪ್ರಕಾರ ಸಾಮಾಜಿಕ ಸಂಸ್ಥೆಗಳನ್ನ ವಿವರಣೆ ಕೊಡಬೇಕು. ಸಹಕಾರದ ಲಕ್ಷಣಗಳನ್ನ ಕೇಳಿದ್ದಾರೆ. ಇವು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಜೊತೆಗೆ 10 ಮಾರ್ಕ್ಸಲ್ಲಿ ಸಮಾಜಶಾಸ್ತ್ರದ ಉಪಯೋಗಗಳು ಚೆನ್ನಾಗಿ ಕಲ್ಕೊಂಡೋಗಿ ಈ ಪ್ರಶ್ನೆ ಬರ್ತದೆ. ಇನ್ನು ಸಮಾಜದ ಲಕ್ಷಣಗಳು ಕೂಡ ವೆರಿ ಇಂಪಾರ್ಟೆಂಟ್. ಸ್ಪರ್ಧೆ ಎಂದ್ರೇನು ಮತ್ತು ಸ್ಪರ್ಧೆಯ ಪ್ರಕಾರಗಳು ಇಂಪಾರ್ಟೆಂಟ್. ಒಂದು 20+ ಆಗಿರ್ತಕ್ಕಂಥ ಪ್ರಶ್ನೆಗಳು ನಿಮ್ಮ ಫಸ್ಟ್ ಟೆಸ್ಟ್ ಎಕ್ಸಾಮಲ್ಲಿ ಇಲ್ಲಿಂದ ಬರ್ತವೆ. ಚೆನ್ನಾಗಿ ನೋಡ್ಕೊಂಡು ಹೋಗಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.